ನಮಸ್ಕಾರ, ಸುದ್ದಿ ಮೃದಂಗ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು HS Sudhindra Kumar. White topping ಅಧಿಕಾರಿಗಳಿಂದ ವೀಕ್ಷಣೆ, ಎಲ್ಲವೂ ಓಕೆ, ಪ್ರಶ್ನೆ ಯಾಕೆ? ಕದರಪ್ಪ ಕರೆದಿದ್ದಕ್ಕೆ ಅಧಿಕಾರಿಗಳ ದಂಡೇ ಆಗಮನ, ಈ ಕುರಿತ ವಿಶೇಷ ವರದಿ. ಯಶವಂತಪುರ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಕೆಂಗೇರಿ ಉಪನಗರದ ಆರನೆಯ ಮುಖ್ಯ ರಸ್ತೆ ವೈಟ್ ಟಾಪಿಂಗ್ ಆಗ್ತಾ ಇದೆ. ವೈಟ್ ಟಾಪಿಂಗ್ಗಳಿಗೆ ಬ್ಲಾಕ್ ಮಾರ್ಕ್ ಜಾಸ್ತಿ ಇದೆ ಅಂತೇಳಿ ಅನೇಕ ಬಾರಿ ವರದಿಗಳಾಯಿತು, ಅನೇಕ ಬಾರಿ ದೂರುಗಳಾಯಿತು, ಅನೇಕ ಬಾರಿ ಚರ್ಚೆಗಳಾಯಿತು. ಯಾರು ಕ್ಯಾರೇ ಅನ್ನಲಿಲ್ಲ. ಕ್ಯಾರೆ ಅನ್ನುವಷ್ಟರ ಮಟ್ಟಿಗೆ ಅಧಿಕಾರಿಗಳು ಮುಂದೆ ಬರಲಿಲ್ಲ. ಆದರೆ ಸ್ಥಳೀಯ BJPಯ ಮುಖಂಡ ಕದರಪ್ಪನವರು ಕೊಟ್ಟ ದೂರೋ, ಕದರಪ್ಪನವರು ಮಾಡಿದ ಮನವಿಯೋ, ಕದರಪ್ಪನವರು ಹಾಕಿದ ಒತ್ತಾಯವೋ, ಕದರಪ್ಪನವರು ಕೇಳ್ತಾರೆ RTI ಅನ್ನುವಂತಹ ಭಯದ ಭೀತಿಯ ವಾತಾವರಣವೋ ಗೊತ್ತಿಲ್ಲ. ಕದರಪ್ಪ ಕರೆದಿದ್ದಕ್ಕೆ ಅಧಿಕಾರಿಗಳ ದಂಡೇ ಬಂದು ಸಂಪೂರ್ಣವಾಗಿ ವೀಕ್ಷಣೆ ಮಾಡಿತು. ವೀಕ್ಷಣೆ ಮಾಡೋದು ಏನಾಯಿತು ಅಂತ ವರದಿ ಕೊಡುವುದಕ್ಕೆ ಮುನ್ನ ಒಂದಷ್ಟು ಮಾಹಿತಿಯನ್ನು ನಾನು ನಿಮಗೆ ಕೊಟ್ಟು ಬಿಡ್ತೇನೆ. ಕೆಂಗೇರಿ ಉಪನಗರದ ಆರನೆಯ ಮುಖ್ಯ ರಸ್ತೆ ವೈಟ್ ಟಾಪಿಂಗ್ ಆಗ್ತಾ ಇದೆ. ವೈಟ್ ಟಾಪಿಂಗ್ ಅಗತ್ಯತೆ ಇರಲಿಲ್ಲ, ವೈಟ್ ಟಾಪಿಂಗ್ ಬೇಡ ಅಂತ ಸಾಕಷ್ಟು ಚರ್ಚೆಗಳಾಯಿತು. ಈ ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ST Somashekar ಅವರು ಕೆಲವೊಂದು ಮನೆಗಳಿಗೆ ವಿಸಿಟನ್ನು ಕೊಟ್ಟಿದ್ರೆ ಅಗತ್ಯತೆ ಅವಶ್ಯಕತೆ ಏನಿದೆ ಅಂತ ಹೇಳಿ ಹೋಗಿ ಕೆಲಸ ಶುರು ಮಾಡಿ ಅಂತ ಹೇಳಿದರು. ಕೆಲಸ ನಡೀತಿರಬೇಕಾದ್ರೆ ಒಂದಷ್ಟು ಲೋಪದೋಷಗಳಿದೆ, ಸರಿ ಇಲ್ಲ, ಘಾಟ್ ಸೆಕ್ಷನ್ ಟೈಪ್ ಆಗೋಗಿದೆ ಅಂತ ಎಲ್ಲ ಚರ್ಚೆಗಳಾಯಿತು. ಇದಕ್ಕೆ ಸಂಬಂಧಪಟ್ಟಾಗೆ ಅನೇಕ ಬಾರಿ ನಾವು ವರದಿಗಳನ್ನು ನೇರವಾಗಿ ಮಾಡಿ ಸಂಬಂಧಿಸಿದ ಅಧಿಕಾರಿಗಳ ಗಮನವನ್ನು ಸೆಳೆಯುವ ಪ್ರಯತ್ನವನ್ನು ಮಾಡಿದ್ವಿ. ವರದಿಯನ್ನು ಓದಿದ್ರು ತೆಪ್ಪಗಿದ್ರು. AEE Suresh ಅವರಿಗೆ ಅನೇಕ ಬಾರಿ ಮೆಸೇಜನ್ನು ಮಾಡಿ ಇದ್ರ ಬಗ್ಗೆ ಮಾಹಿತಿ ಬೇಕು, ದೂರವಾಣಿ ಪಿಕ್ ಮಾಡಿ, ದೂರವಾಣಿ ಪಿಕ್ ಮಾಡಿದರೆ ಪಿಕ್ಕು ಇಲ್ಲ, ಪಕ್ಕು ಇಲ್ಲ, ಟುಕ್ಕು ಇಲ್ಲ. ಆದರೆ ಕದರಪ್ಪನವರು ಒಂದು ಸಭೆಯಲ್ಲಿ ದೂರನ್ನು ಕೊಟ್ಟ ನಂತರ ಇಡೀ ದಂಡೆ ಬಂದು ಅದು ಸಮಯಕ್ಕೆ ಸರಿಯಾಗಿ ಬಂದು ಎಲ್ಲ ವೀಕ್ಷಣೆಯನ್ನು ಮಾಡಿ ಕದರಪ್ಪನವರು ಹೇಳಿದಂಥ ದೂರನ್ನು ಕೇಳಿ ಸಾರ್ವಜನಿಕರು ಹೇಳಿದ ದೂರನ್ನು ಕೂಡ ಆಲಿಸಿದಂಥದ್ದು. ಆಗ ಅನ್ನಿಸ್ತು, ಕೆಂಗೇರಿ ಉಪನಗರದಲ್ಲಿ BBMPಯಿಂದ ಯಾವುದಾದರೂ ಕೆಲಸ ಕಾರ್ಯಗಳಾಗಬೇಕು ಅಥವಾ ಇನ್ಸ್ಪೆಕ್ಷನ್ ಆಗಬೇಕು ಅಥವಾ ಮಾಹಿತಿ ಬೇಕು ಅಂತ ಹೇಳಿದ್ರೆ BJPಯ ಸ್ಥಳೀಯ ಮುಖಂಡ ಕದರಪ್ಪನವ್ರು ಹಿಡ್ಕೊಂಡ್ರೆ ಆಗುತ್ತೆ ಅನ್ನುವಂಥ ಮಾತು ಎಲ್ಲೆಡೆ ಕೇಳಿ ಬರ್ತಿದೆ. ಸತ್ಯಾಸತ್ಯತೆ ಅಸತ್ಯತೆಗಳು ಅಥವಾ ಅದರ ಬಗ್ಗೆ ಚರ್ಚೆಗಳು ನಿಮಗೆ ಬಿಟ್ಟಿದ್ದು, ನಾನು ಮಾಡಲಿಕ್ಕೆ ಹೋಗೋದಿಲ್ಲ.
ವೈಟ್ ಟಾಪಿಂಗ್ ವೀಕ್ಷಣೆಗೆ ಬಂದಂಥ AW Suresh, EE Arif ಅವ್ರ ಜೊತೆಯೊಳಗೆ ಜೋನಲ್ ಕಮಿಷನರ್ ಸತೀಶ್ ಅವರು ಕೂಡ ಬಂದಿದ್ದರು. ಎಲ್ಲವನ್ನ ಗಮನಿಸಿದ್ರು. ಅನೇಕರು ಅನೇಕ ದೂರುಗಳನ್ನು ಹೇಳಿದರು. ಅದಕ್ಕೆ ಸಂಪೂರ್ಣವಾಗಿ ಆರೀಫ್ರವರು ಟೆಕ್ನಿಕಲಿ ಆನ್ಸರ್ ಮಾಡಿದ್ರು. ನಿಮಗೆ ಸಮಾಧಾನ ಆಯಿತಾ ಅಂತ ಕೇಳಿದ್ರು. ಒಂದಷ್ಟು ಇದ್ದಂಥ ಹಿರಿಯ ನಾಗರಿಕರು ಜನರು ಒಂದಷ್ಟು ಕೋಪವನ್ನು ತಾಪವನ್ನು ಏರಿದ ಧ್ವನಿಯೊಳಗೆ ಒಂದಷ್ಟು ಮಾತನಾಡಿದ್ರು. ಅವ್ರು ಹೇಳಿದ್ರು, 25 ವರ್ಷಗಳ ಕಾಲ ಕನಿಷ್ಠ ಈ ರಸ್ತೆ ಬಾಳಿಕೆ ಬರಬೇಕು ಅಂತೇಳಿ ಕೆಲಸವನ್ನು ಮಾಡಿದ್ದೇವೆ, ಕಾನೂನಿನ ಪ್ರಕಾರವಾಗಿ ತಾಂತ್ರಿಕವಾಗಿ ಸರಿ ಇದೆ ಅಂತ ಹೇಳಿ ತೋರಿಸಿದ್ರು.
ಶಿಫ್ಟ್ ಮಾಡ್ಬಿಟ್ಟು ಸ್ಯಾನಿಟರಿ ಲೈನಲ್ಲಿ ಹಾಕ್ತೀರಾ ಅದು ಕೇಳಿ, ನಾವು ಹೇಳೋದು ಕೇಳಿ, ನೀವು ಹೇಳಿದ್ದೆ ಕೇಳಿ, BBMP ಅವ್ರು ಹೇಳಿದ್ ಕೇಳಿದ್ರೆ ಅಷ್ಟೇ.
ಆಯ್ತು. ಹ್ಞೂ, ಹೇಳಿ ಹೇಳಿ ಹೇಳಿ. ಹ್ಞೂ
ಮೋರಿ ಶಿಫ್ಟ್ ಮಾಡ್ಬಿಟ್ಟು ನಿಮ್ಮನ್ನು ಯಾರಲ್ಲಿ ಒಳಗಡೆ ಸ್ಯಾನಿಟರಿ ಲೈನು ಅವ್ರ ನಿಮ್ಮ ಆ ಪ್ರಾಪರ್ಟಿಲಿ ಹಾಕ್ಬಿಟ್ಟು ಡ್ರೈನ್ಗೆ ಕೊನೆ ಎಂಡ್ ಹಾಕ್ತೀರ ನೀವು BBMP ಅವರು ಪಬ್ಲಿಕ್.
ಹ್ಞೂ
ಆ ಕಡೆ ಜಾಗ ಎಲ್ಲ ಮನೆಗಳವರು ಒತ್ತುವರಿ ಮಾಡ್ಕೊಂತಾರೆ. ನೀವು ಮಾಡ್ತೀರಾ, ಕಾಂಟ್ರಾಕ್ಟರ್ ದುಡ್ಡು ಮಾಡ್ಕೊಂತಾನೆ, ಇಂಜಿನಿಯರ್ ಬಿಲ್ ಬರೀತಾರೆ.
ಹ್ಞೂ
ಕೇಳಿ, ಪೂರ್ತಿ ಕೇಳಿ ಸರ್, ನಾನು ಕೇಳೋರ್ಗೆ ಹೇಳೋರು ಕೇಳಿ, ನಾನು ಪಬ್ಲಿಕ್ಕು ಹೇಳೋರು ಕೇಳಿ, ನಮ್ಮ ಕಂಪ್ಲೇಂಟ್ ಮಾಡೋದು ನಾನೇ.
ಅದೆಲ್ಲ ಏನು ಬೇಕು ಹೇಳಿ. ಹ್ಞೂ, ಹೌದು ಹೇಳಿ.
ನೀವೇ ಹೇಳಿದ್ರೆ ನಾನು ಕೇಳೋಕ್ಕಾಗಲ್ಲ. ನೀವು ಡ್ರೈನ್ ಯಾಕೆ ಇಲ್ಲಿಗೆ ತಂದ್ರಿ?
ಎಲ್ಲಿ ಅಲ್ಲಿ ಗಿಡಗಳು ಬಂದಿದೆ, ಮಧ್ಯದಲ್ಲಿ ಎಲ್ಲ ಗಿಡಗಳು ಬಂದಿದೆ.
ತೋರಿಸ್ತೀನಿ, ಗಿಡ ಬಂದೇ ಇಲ್ಲ, ತೋರಿಸ್ತೀನಿ ನಡೀರಿ.
ಸ್ವಲ್ಪ ಕೇಳಿ, ಸ್ವಲ್ಪ ಸ್ಯಾನಿಟರಿ ಲೈನು ವಾಟರ್ ಲೈನ್ ಸಾಕಡೆ ಯಾಕೆ ತಗೊಂಡಿದ್ದೀವಿ ಅಂದರೆ ಯಾವ್ದು ಕಾರಣಕ್ಕೆ ನಾಳೆ ಕಟ್ ಮಾಡಬಾರ್ದು.
ರಿಂಗ್ ರೋಡ್ ಇದೆ ತಾನೆ, ಮೈನ್ ರೋಡ್ ಮಾಡೋರು ತಾನೆ?
ಕೇಳಿ ಕೇಳಿ ಕಟ್ ಕೇಳಿಪ್ಪ ಸರ್, ಉದ್ದೇಶ ಕೇಳಿ.
ಅಲ್ಲ ಮೇನ್ ರೋಡ್ ಅಲ್ಲ, main road
White topping that the old road, that the old road. Footpath full ಇದೆ ಸರ್. ಇದು ಇಲ್ಲಿ ಫುಟ್ಪಾತ್ ಇಲ್ಲಿ, ಇಲ್ಲಿಂದ ಫುಟ್ಪಾತ್ ಫುಲ್ ಇದೆ. This is 33 feet road ಮೊದಲು ಸರ್. ಇದು ನಾವು 33 ಫೀಟ್ ಮೇಂಟೈನ್ ಮಾಡ್ತಾ ಇದ್ದೀವಿ. ಏನು ಕಡಿಮೆ ಮಾಡ್ತಾ ಒಂದು ಪಾಯಿಂಟ್. ಎರಡನೇ point sir, water supply centre ಮಧ್ಯೆ ಇದೆ ಈಗ ರೈಟ್ ನಾವು ವಾಟರ್ ಸೈಟ್ ಇದೆ.
ಬರೋಣ ಬರೋಣ.
ನಾವೇನು ಮಾಡಿದ್ವಿ, ಟುಮಾರೋ ಈ no should cut the lines ಅಂತ ಹೇಳ್ಬಿಟ್ಟು centre line BWSP deposit contribution ಮಾಡ್ಕೊಂಡು BBMP ಇಂದ we have taken the centre line to the edge of the property. ಅವ್ರು ನಾಳೆ ಫುಟ್ಪಾತ್ ಕಟ್ ಮಾಡಂಗಿಲ್ಲ, ಪ್ಲಸ್ ರೋಡ್ ಕಟ್ ಮಾಡಂಗಿಲ್ಲ. ಪ್ಲಸ್ ಅದೊಂದು ಅದನ್ನ ಹೇಳ್ತೀವಿ ಸರ್. ಪ್ಲಸ್ ಅದ್ರ ಜೊತೆಗೆ ನಾವು ಎಲ್ಲ ಡಕ್ಸ್ ಹಾಕಿದೀವಿ ಸರ್. ಎಲ್ಲ ಡಕ್ಸ್ ಹಾಕಿ ತೋರಿಸ್ತೀರಾ ಒಂದ್ ಕಡೆ
ಹಾಂ ಸರ್, ಇಲ್ಲಿ
ಎಷ್ಟೆಷ್ಟು ಮೀಟರ್ ಒಂದೊಂದು ಹಾಕಿದ್ರೆ ಹೌದಾ?
ಸರ್? ಡಕ್ಸ್ ಫುಲ್ಲು ನೋಡಿ, ಫುಲ್ ಉದ್ದಕ್ಕೆ ಹಾಕ್ಬಿಟ್ಟು ನಾಳೆ ಎಲೆಕ್ಟ್ರಿಕ್ ಕೇಬಲ್ ಬಂದ್ರೆ ಇದ್ರಲ್ಲಿ ಹೋಗ್ಬೇಕು.
ಉದ್ದಕ್ಕೂ ಅಲ್ಲ, ಹಾ, ಇದು across the road
across 30 30 feets ಹಾಕಿದೀವಿ.
30 30 feets.
30 30 30.
ಎಷ್ಟು ಡೈ ಹಾಕಿದ್ರ ಪೈಪ್ನ?
ಎಷ್ಟಿದೆ ಪೈಪ್?
ಸರ್ ಇದೆ
ಎಷ್ಟು ಪೈಪ್ ಇದೆ?
8 ಪೈಪ್ ಇದೆ.
8 ಪೈಪ್.
200 mm 3, 110 2, 63 3.
ಹ್ಞೂ, ಇದು ನಾಳೆ ಕೇಬಲ್, ಎಲೆಕ್ಟ್ರಿಕ್ ಕೇಬಲ್
ಹಿಂಗೆ
ಹಾಂ ಸರ್, ಹಿಂಗೆ
ಬಂದ್ರೆ, OC cable
ಹಿಂಗೆ across the road
across the
ಬಂದ್ರೆ ಸರ್,
ಅಲ್ಲೂ ಮಾಡಿದೆ ಸರ್.
road 8 pipe 300 mm die ಹಾಕಿದ್ವಿ ಸರ್.
ಈ ಇದು 300 ಪೈಪ್ ಹಾಕಿದೀವಿ.
ಹಾಂ
ಎಲ್ಲಿ ಕ್ರಾಸ್ ಇದು ಬರುತ್ತಲ್ಲ sir, cross
ಒಂದಕ್ಕೆ ಒಂದು ಕನೆಕ್ಷನ್ ಮಾಡಿದ್ವಿ.
300 mm dia.
road,
ಹಾಂ ಸರ್,
300 ಪೈಪ್
cross
300 mm
ಹಾಕಿದ್ದೀವಿ.
But ಇಲ್ಲೆಲ್ಲೂ ಓಪನ್ ಇಲ್ವಲ್ಲ
roads ಬರುತ್ತಲ್ಲ,
ಸರ್, ಅದು
ಇದು?
ಓಪನ್ ಆಗುತ್ತೆ ಸರ್ ಅದು.
ಇಲ್ಲ ಇಲ್ಲ, ಚೀಲ ಇಟ್ಟಿದ್ದೀವಿ ಸರ್ ಅಲ್ಲಿ ಓಪನ್
ಚೀಲ ಮುಚ್ಚಿದ್ದೀವಿ, ಅದನ್ನ ಆಮೇಲೆ ಓಪನ್ ಮಾಡ್ತೀವಿ ಸರ್.
ಚೀಲ ಹಾಕಿರ್ತಾರೆ ಹೇಳಿ ಸರ್. ಚೀಲ ಹಾಕಿರ್ತಾರೆ,
ಹೌದು, ಇದೆಯಾ ಅಕ್ರಾಸ್
ಹಾಂ ಸರ್, ಇದೆ ಸರ್.
ಚೀಲ.
ಮಣ್ಣು ಇದೆ
ಎಮರ್ಜೆನ್ಸಿ
ಹಾಂ ಸರ್, ಎಲ್ಲ ಕಡೆ ಇದೆ ಸರ್.
ಸರ್.
ಪ್ರತಿ 60 metre
ಆಲ್ ಥಿಂಗ್ಸ್ are plan. ಏನ್ ಇಲ್ಲಿ ಸರ್ ಕೆಳಗೆ ಎಲ್ಲ ಹೋಗಿದೆ ಪೈಪ್ಸು.
ಎಲ್ಲೆಲ್ಲಿದೆ? ಅಲ್ಲಿ UGD pipe ಅಲ್ಲಿ ಅಲ್ಲ, ಯಾವ ಜಾಗ ಇದೆ ಮತ್ತೆ ಅಲ್ಲಿ ತಗೋಬೋದಿತ್ತಲ್ಲ ಇದನ್ನ?
ನಾನು ಕೇಳ್ತಾ ಇರೋದು ಇಲ್ಲಿ ಹೋಗಿದ್ಯಾ?
ಹೋಗಿದೆ ಸರ್.
ಇಲ್ಲಿ ಹೋಗಿದ್ಯಾ? ಇಲ್ಲೇ ಯಾವ ಜಾಗದಲ್ಲಿ ಹೋಗಿದೆ?
ಹಾಂ, ಇಲ್ಲಿ ಇಲ್ಲಿ ಪಕ್ಕದಲ್ಲಿ ಹೋಗಿದೆ.
ಯಾವ ಕಡೆ?
ಯಾವ ಕಡೆ?
ಇಲ್ಲೇ ಹೋಗಿದೆ ಸರ್. ಹಿಂಗೆ ಸ್ಟೇಟ್ ಇಲ್ಲಿ ಮ್ಯಾನುವಲ್ ಚೇಂಬರ್ ಇದೆ ಇಲ್ಲಿ. ಮ್ಯಾನುವಲ್ ಚೇಂಬರ್ ಹಿಂಗೆ ಹಿಂಗೆ ಸ್ಟೇಟ್ ಹೋಗಿದೆ.
ಬಟ್ ಇಲ್ಲಿ ಕಾಂಕ್ರೀಟ್ ಹೋಗಿದೆಯಲ್ಲ, ಇದು ಎಂತದ್ದು?
ಕಾಂಕ್ರೀಟ್ ಹೋಗಿದೆ ಅಂದ್ರೆ ಇಲ್ಲಿ ಸರ್ ಮರ ಬಂದಿದೆ, ಈ ಕಡೆ ಪೋಲ್ಸ್ ಬಂದಿದೆ. ಯಾವ್ದು ಕಾರಣಕ್ಕೂ ಈ ಕಡೆ ಮತ್ತೆ ಈ ಕಡೆ ಬಂದ್ರೆ ನಮ್ಗೆ ರೋಡಿ ಬರ್ತಾನೆ ಕಾರಣಕ್ಕೋಸ್ಕರ.
ಹೌದು ಸರ್, ಇಲ್ಲಿ
ನಾಳೆ ಅವ್ನು ಮುಂದೆ ಬಂದು our footpath will come right up to the
ಪ್ರಕಾರ ಇಲ್ಲಿರ್ಬೇಕು ಡ್ರೈನೇಜ್ ಪೈಪ್.
Boundary. No encroachment any side. ಗಾಡಿ ಗಾಡಿ ವಾಪಸ್ ಎಲ್ಲ ಗಾಡಿ ಗಿಡಿ ನಿಲ್ಸ್ಕೋಬೋದು ಮನೆ ಮುಂದೆ, ಅಷ್ಟು ಮಾತ್ರ ನಾನು ಅಷ್ಟು ಮಾತ್ರ ಆಗ್ಬಾರ್ದು.
ಈಗಲೇ ಪೆಂಡಲ್ ಹಾಕೊಂಡು ಅಂಗಡಿ ಮಾಡ್ಕೊಂಡಿದ್ದೀರ, ಗಾಡಿ ಗಿಡಿ ಎಲ್ಲ ಅಂಗಡಿಗಳು ಹಾಕೊಂಡು ನೀವೇನೋ ಡ್ಯೂಟಿ ಮಾಡಿದ್ರ ಕೆಲಸ ಮುಗಿಸ್ಕೊಂಡ್ರೆ ಹೋಯ್ತೀರಾ, ಇರೋರು ನಾವು.
ಅದು ಕಡೆ ಅಂಗಡಿ ಹೌದಪ್ಪ, ಅಂಗಡಿಗೆ ಬಂದ್ರೆ ಹೇಳಿದ್ರೆ will get it removed.
Sir, ಅಂಗಡಿ ಏನಾದ್ರು ಮಾಡ್ಲಿ, ಇನ್ನೊಂದಾರ ಮಾಡ್ಲಿ ಸರ್, ರಸ್ತೆ ಅಗಲ ಕಡಿಮೆ ಆಗುತ್ತಲ್ಲ.
ರಸ್ತೆ ಅಗಲ ಕಡಿಮೆ ಆಗಿಲ್ಲ, ಫಸ್ಟ್ ಪಾಯಿಂಟ್. ರಸ್ತೆ ಅಗಲ ಕಡಿಮೆ ಆಗಿಲ್ಲ.
ಮೊದಲು 30 ಫೀಟ್
ನೀವು ಆಗಿಲ್ಲ ಅಂದ್ರೆ ಸುಮ್ನೆ ಇದ್ಬಿಡಿ ಸಾಹೇಬ್ರಿಗೆ.
ಅದು ನೋಡಿ, ಅಲ್ಲಿ ಅಲ್ಲಿ ಅಗಲ ನೋಡಿ, ಇಲ್ಲಿ ಅಗಲ ನೋಡಿ.
ಈ ತರ ಮಾಡ್ಬೋದು. ನೋಡಿ ಎಷ್ಟು ಚಿಕ್ಕದಾಗಿದೆ ನೋಡಿ.
If you want,
ಅಲ್ಲ, ಉಪಯೋಗನೇ ಇಲ್ವಲ್ಲ, ಬರೀ ಮಣ್ಣು ತುಂಬ್ಕೊಂಡ್ಬಿಟ್ಟಿದೆ. ಅದಕ್ಕೆ ಯಾವಾಗ ಕ್ಲಿಯರ್ ಮಾಡೋದಕ್ಕೆ ಇನ್ನೊಂದು ಟೆಂಡರ್.
ಅಲ್ಲಿ ಅಗಲ ನೋಡಿ, ಇಲ್ಲಿ ನಾನು ಹೇಳ್ತಾ ಇರೋದು ಅಗಲ ನೋಡಿ, ಮೇಲ್ಗಡೆ ಅದು ನೋಡಿ, ಈ ಕಡೆಗೆ ಎಂಡ್ ಆಗೋದು ನೋಡಿ.
ಅದು ಇರ್ಲಿ ಸರ್, ಅದು ತೆಗಿಬೇಕ, ಅದು ತುಕ್ಕು ಟೆಂಡರ್.
1000 mm ಪೈಪ್ ಹಾಕಿದೆ. ಫೋಟೋ ಏನಿದೆಯಪ್ಪ?
ಇದು ಕೆಳಗಡೆ ಪೈಪ್ ಇದೆ ಸರ್.
ಹಾಂ, ಪೈಪ್ ಇದೆ.
1000 mm ಪೈಪ್ 1 ಮೀಟರ್ ಪೈಪ್ ಇದೆ. ನೀರು ಯಾವ್ದು ಬಂತದ ಫಸ್ಟ್ ನೀರು ಇಟ್ಟು ಹೋಗ್ಬೇಕು ಊರಿಗೆ.
ಸಿಲ್ಟ್ ಗಿಲ್ಟ್ ಏನು ಈ ಥರ ಸೇರ್ಕೊಳ್ಳೋದಿಲ್ಲ.
ಇಲ್ಲ ಸರ್.
ಇದು ಸ್ಟಾಮ್ ವಾಟರ್ ಇಲ್ಲ ಹಾಕಿದ್ದೀವಿ.
ರಸ್ತೆಯಲ್ಲಿ ತಗೊಂಡ್ಬರ್ತಾರೆ.
ಮಾರ್ಕ್ ಮಾರ್ಕ್ ಮಾಡ್ತಾರೆ. ಚೇಂಬರ್ ಪೈಪ್.
ಬಂದು ಹೋಗಿ
ಸಮಸ್ಯೆ ಏನು ಅಂತ ಹೇಳಿದ್ರೆ, BBMP ಅವರು ಗ್ರೂಮಿಂಗ್ ಮಾಡ್ತಿದಾರಲ್ಲ, ಅಲ್ಲಿ ಗಾಡಿಯಲ್ಲಿ JCB
ಮಾಡ್ಬೇಕು, ಅದನ್ನ ತೆಗೆಸ್ಬಿಟ್ಟು ಇಲ್ಲಿ ಹಾಕ್ಬೇಕು.
ಹೆಂಗ್ ಮಾಡಿದಾರೆ ಅಂತ.
ಅಥವಾ ಎಲ್ಲ ಅಂಡರ್ಗ್ರೌಂಡ್ ಮಾಡಿ.
ತುಂಬಾ ವ್ಯತ್ಯಾಸ.
ಆಮೇಲೆ ನೀವು
ನನ್ನ ಅನುಭವದ ಪ್ರಕಾರ ಕೆಲಸ ಮಾಡ್ತಾರೆ ಅಧಿಕಾರಿ ಹೇಳಿದ್ ಮಾತು ಕೇಳಲ್ಲ.
6 6 ಮೀಟರ್ಸ್ಗೆ ನಾವು FRP covers ಮಾಡ್ತೀವಿ ಸರ್. ಸೊ ಎವ್ರಿ ಕ್ಲೀನಿಂಗ್ಗೆ ಎವ್ರಿ 6.
ಅಲ್ಲ, ನಿಮ್ದು ಕಂಟೆನ್ಷನ್ ಏನು ಅಂತ ಹೇಳಿದ್ರೆ, ಈಗ ನಾಳೆ ಈ ಜಾಗ ಬಿಟ್ಟಿರೋದ್ರಿಂದ ಇವ್ರಿಗೆ ಓನರ್ಸಿಗೆ ಅನುಕೂಲ ಆಗುತ್ತೆ.
ಹೌದು ಸರ್. ಹೌದು.
100%. ಇಲ್ಲ, ಈಗ ಪೇವರ್ಸ್ ಫುಲ್ ಅಲ್ಲಿಂದ ಇಲ್ಲಿಗೆ ಹಾಕ್ತೀವಿ ಅಂತ ಹೇಳ್ತಾರೆ, ಫುಲ್
ಇಲ್ಲ, ಅವ್ರ ಕೆಲಸ ಎಕ್ಸ್ಪ್ಲೇನ್ ಮಾಡಿದೆ ಸರ್.
ಇಲ್ಲೇ ಮಾಡಿದಂಗೆ ಇಲ್ಲಿ ಮಾಡಿದ್ರಲ್ಲ, ಅದೇ ತರ ಇಲ್ಲಿ ಹಾಕಿ.
ಸ್ಟ್ರೈಟ್ ಹಂಗೆ ಹೋಗ್ಬೋದಿತ್ತಲ್ಲ, ಯಾಕೆ ಬೆಂಡ್ ಬೆಂಡ್ ಮಾಡಿದ್ರಿ ಅಂತ?
ಕೇಬಲ್ಗಳು ಬಂದಿದೆ.
ಕೇಬಲ್ ಬಂದಿದೆ ಅಂತ.
ಇನ್ನೊಂದು ಸರ್, ಇದು ಏನ್ ಮಾಡ್ಬೇಕಾಗಿತ್ತು ಅಂತಂದ್ರೆ, before you doing this white topping ಏನೇನಿದೆ ಅಡಚಣೆಗಳು, ಆ ಡಿಪಾರ್ಟ್ಮೆಂಟ್ಗೆ ಒಂದು ಲೆಟರ್ ಕೊಟ್ಬಿಟ್ಟು ಕ್ಲಿಯರ್ ಮಾಡ್ಕೊಡಿ ಅಂತ ಅನ್ಬೇಕು. ಆಮೇಲೆ ಮಾಡ್ಬೋದಾಗಿತ್ತು. ಇದೇನು ಅರ್ಜೆಂಟ್ ಇತ್ತ ಇದು? Is not urgent. First clear ಮಾಡ್ಕೋಬೇಕಾಗಿತ್ತು ಎಲ್ಲ.
ಕೆ ಬಿ ಅವ್ರಿಗೆಲ್ಲ ಶಿಫ್ಟ್ ಮಾಡಿದ್ರೆ ಸ್ಟ್ರೈಟ್ ಆಗಿ ಮಾಡ್ಬೋದಿತ್ತು.
ಇದೇ ಇದ್ರಲ್ಲಿ ಸ್ಟ್ರೆಂಚ್ ಮಾಡ್ಬಿಟ್ಟು ಒಂದು ಪೈಪ್ ಹಾಕ್ಬಿಟ್ಟು ಫೋರ್ ಅಲ್ಲ ಎಲೆಕ್ಟ್ರಿಕ್ ಇದನ್ನ ಅಂಡರ್ಗ್ರೌಂಡ್ ಮಾಡ್ಕೊಂಡ್ ಬರ್ಬೋದಾಗಿತ್ತು.
ನೋಡಿ ಎಷ್ಟು ಕ್ರಾಸ್ ಕ್ರಾಸ್ ಆಗಿದೆ, ಒಳ್ಳೆ ಹಾವು ಹೋದಂಗೆ.
ಎಲ್ಲಿ ಸರ್ ಇದೆಲ್ಲ ಇದೆ ಅಲ್ಲಿ ಪೋಲ್ಗಳು ಇದೆಲ್ಲ
ಅಲ್ಲಿ ಅದು ಹೊಸ ಲೇಟ್ಸ್ ಬರುತ್ತೆ ಬಿಡಿ ನಮ್ದು.
ಸರ್, ಫ್ಯೂಚರ್ ಅಲ್ಲಿ ಮಾಡ್ಕೋಬೋದು ಸರ್. ಅದಕ್ಕೆ ಕೇಬಲ್ ಎಲ್ಲ ಹಾಕಿದ್ದೀವಿ ಸರ್, 200 mm 2
ಸರ್, ನಿಮ್ಗೆ ನಾಳೆ ಯಾರು ಕಟ್ಟು ಮಾಡೋದು ಕೇಬಲ್ಸ್ ಹಾಕಿದೀವಿ, ಯೂಟಿಲಿಟಿ ಡಕ್ಟ್ಸ್ ಅಂತ ಹಾಕಿದೀವಿ ನಾವು.
ಕೇಬಲ್ಸ್ ಇದರಲ್ಲೇ ಬರುತ್ತೆ ಸರ್. ಕೇಬಲ್ಸ್ ಇದ್ರಲ್ಲಿ ಬರುತ್ತೆ.
ನೀವು ಮಾಡಿದೆ sir, I am satisfied. But ಇದನ್ನು ಹೀಗೆ ಹೋಗಿ.
Thank you.
ಏನು ಚರಂಡಿಯ ವ್ಯವಸ್ಥೆ ಜೊತೆ ಮಳೆ ನೀರು ಹೋಗ್ಲಿಕ್ಕೆ ಹೇಗೆ ಸಾಧ್ಯ? ಘಾಟ್ ಸೆಕ್ಷನ್ ಟೇಪ್ ಹೀಗೆ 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 ತೆಗೆದುಕೊಂಡು ಹೋಗಿದ್ದೀರಿ, ಅದರ ಅಗತ್ಯತೆ ಇತ್ತೆ ಅಂತ ಹೇಳಿದಾಗ, ಎಲ್ಲಿ ಮರಗಳನ್ನು ಉಳಿಸಲಿಕ್ಕೆ ಸಾಧ್ಯವೋ ಮರ ಹಾಳಾಗಬಾರದು ಅಂಥೇಳಿ ಸ್ವಲ್ಪ ಕರು ತೆಗೆದುಕೊಂಡಿದ್ದೇವೆ. ಒಂದು ಪ್ರಶ್ನೆಗೆ ಒಂದು ಉತ್ತರ. ಹಾಗಾದರೆ ಇಲ್ಲಿ ಕರುವಿಲ್ಲ, ಏನಿಲ್ಲ, ಇಲ್ಯಾಕೆ ನೇರ ಮಾಡಲಿಲ್ಲ? ಅಲ್ಲಿ ಕೆಳಗಡೆಗೆ ಬೆಸ್ಕಾಂ ಲೈನ್ ಹೋಗಿದೆ, ಹಾಗಾಗಿ ತೆಗೆದುಕೊಳ್ಳಿಲ್ಲ. ಸೈಟು ಅಥವಾ ಮನೆಯ ಪಕ್ಕದೊಳಗೆ ಅತಿ ಹೆಚ್ಚು ಜಾಗ ಬಿಡ್ತಾ ಇದ್ದೀರಿ, ಮುಂದೆ ಅವರು ಒತ್ತುವರಿ ಮಾಡಿಕೊಳ್ಳೋದಿಲ್ವೇ? ಒತ್ತುವರಿ ಮಾಡಿಕೊಂಡ್ರೆ ಅದಕ್ಕೆ ತನ್ನದೇ ಆದಂಥ ಕ್ರಮ ಇದೆ, ಆ ಕ್ರಮ ತೆಗೆದುಕೊಳ್ಳೋಣ. ಇನ್ನೇನಾಗಬೇಕು ಹೇಳಿ? ರಸ್ತೆಯ ಅಗಲ ಕಡಿಮೆ ಆಗ್ತಾ ಇದೆ. ಪ್ರತಿಯೊಂದು ಚಕ್ಕಬಂದಿಯಲ್ಲಿಯೂ ಪ್ರತಿಯೊಂದು ವಿಚಾರದಲ್ಲಿಯೂ ಈ ರಸ್ತೆ 60 ಅಡಿ ಇದೆ, ನೀವು 30-31 ಅಡಿಗೆ ವೈಟ್ ಟಾಪಿಂಗ್ ಮಾಡ್ತಾ ಇದ್ದೀರಿ. ಇಲ್ಲ, ರಸ್ತೆಯ ಅಗಲ ಕಡಿಮೆಯಾಗುವುದಿಲ್ಲ. ರಸ್ತೆ 31 ಅಡಿಯಷ್ಟು ವೈಟ್ ಟಾಪಿಂಗ್ ಹಾಕಿದ್ರು ಕೂಡ ಪಕ್ಕದೊಳಗೆ ಮತ್ತೊಂದು ನಾವು ಕಾಬುಲ್ ಸ್ಟೋನ್ ಹಾಕಿ ಅದನ್ನೊಂದು ಕೆಲಸ ಮಾಡ್ತೇವೆ, ಅಲ್ಲಿ ಟೂ ವೀಲರ್ ಓಡಾಡ್ಬೋದು. ಅದರ ಪಕ್ಕದೊಳಗೆ 3, 4, 5 ಅಡಿಗಳಷ್ಟು ಫುಟ್ಪಾತ್ ಬರುತ್ತೆ. ಅದಾದ ಮೇಲೆ ಸ್ಯಾನಿಟರಿ ಲೈನ್ ಕನೆಕ್ಷನ್ ಇರೋದ್ರಿಂದ ಸ್ಯಾನಿಟರಿ ಅವರು ಮನೆ ಕಟ್ಟುವಾಗ, ಮನೆ ತೊಂದರೆ ಆದಾಗ ಅಲ್ಲಿ ಮತ್ತೆ ರಸ್ತೆ ಅಗೆಯುವ ಪ್ರಶ್ನೆ ಬರುವುದಿಲ್ಲ. ಓಕೆ, ಇನ್ನೇನು ಪ್ರಶ್ನೆ? ಓಕೆ, ಮತ್ತೇನು ಪ್ರಶ್ನೆ? ಓಕೆ, ಎಲ್ಲವೂ ಓಕೆ ಆಯಿತು. ಕೇಳೋರು ಕೇಳಿದ್ರು, ಹೇಳೋರು ಹೇಳಿದ್ರು, ಎಲ್ಲವೂ ಆಯಿತು. ಜೋನಲ್ ಕಮಿಷನರ್ ಸತೀಶ್ ಅವ್ರು ಏನು ಮಾಡ್ತಾಯಿದ್ರಿ, ಎತ್ತ ಮಾಡ್ತಾಯಿದ್ರಿ ಕೇಳಿದ್ರು, ಓಕೆ ಡನ್. ರಸ್ತೆ ಇನ್ನೊಂದಷ್ಟು ಅಗಲ ಮಾಡಲಿಕ್ಕೆ ಸಾಧ್ಯತೆ ಇಲ್ಲವೇ? ರಸ್ತೆ ಅಗಲ ಮಾಡಬೇಕು ಅಂತ ಹೇಳೋಕ್ಕೆ ಈಗ ಮತ್ತೆ ನಾವು ಟೆಕ್ನಿಕಲ್ ಆಗಿ ಟೆಂಡರ್ ಕರೀಲಿಕ್ಕಾಗಲ್ಲ, ಟೆಂಡರ್ ಎಕ್ಸ್ಪ್ಯಾನ್ಷನ್ ಮಾಡ್ಕೊಂಡು ಕಷ್ಟ ಆಗುತ್ತೆ, ಹಣ ಬೇಕಾಗತ್ತೆ. ಅಗಲ ಮಾಡಿಕೊಂಡ್ರೆ ಉದ್ದದ ರಸ್ತೆ ಕಡಿಮೆ ಆಗತ್ತೆ, ಮತ್ತೆ ಅಲ್ಲಿ ಡೌನ್ ಆಗುತ್ತೆ, ಮಾಡಲಿಕ್ಕೆ ಪ್ರಾವಿಷನ್ ಇಲ್ಲ. ಈ ಕ್ಷೇತ್ರದ ಶಾಸಕರು ಒಪ್ಪಿ ಅನುದಾನ ಕೊಡಿಸಿದ್ರೆ ಮಾಡಬಹುದು. ಯಾವಾಗ ಈ ಕೆಲಸ ನಿಲ್ಲಿಸ್ತೀರಾ ಅಂದರೆ ಸಿದ್ಧ ಉತ್ತರ, ಒಂದಷ್ಟು ಆಕ್ರೋಶದ ಪ್ರಶ್ನೆ, ಒಂದಷ್ಟು ಆಕ್ರೋಶದ ಪ್ರಶ್ನೆ, ಒಂದಷ್ಟು ಸಿದ್ಧ ಉತ್ತರಗಳು ಬಂದಾಯಿತು. ಅದಾದ ಮೇಲೆ ಜಲಮಂಡಳಿಯರು ಮಾಡಬೇಕಾದ ಕೆಲಸವನ್ನು BBMPಯವರೇ ಮಾಡ್ತಾ ಇದ್ದಾರೆ. ಒಳಚರಂಡಿ ವ್ಯವಸ್ಥೆಯನ್ನು BBMPಯವರು ಮಾಡೋದಕ್ಕೆ ತಮ್ಮ ಏನು ಅಂದಾಜು ವೆಚ್ಚದೊಳಗೆ ಸೇರಿಸಿಲ್ಲ. ಹೌದು, ಆಮೇಲೆ ಸೇರಿಸ್ಕೊಂಡಿದ್ದೇವೆ. ಅವ್ರು ಮಾಡುವ ಬದಲು ನಾವೇ ಮಾಡ್ತಾ ಇದ್ದೇವೆ, ಅವರಿಂದ ಹಣ ಕಟ್ಟಿಸಿಕೊಂಡಿದ್ದೇವೆ, ಅವರೇ ಇನ್ಸ್ಪೆಕ್ಷನ್ ಮಾಡ್ತಾರೆ. ಇದಕ್ಕೆ BWSSBI ಹಿರಿಯ ಅಧಿಕಾರಿಯನ್ನು ಸ್ಥಳದಲ್ಲಿಯೇ ಸುದ್ದಿ ಮೃದಂಗ ದೂರವಾಣಿಯನ್ನು ಮಾಡಿ ಪ್ರಶ್ನೆಯನ್ನು ಕೇಳಿದಾಗ ಅವ್ರು ಹೇಳಿದ್ರು, ಸಾರ್ ದೊಡ್ಡವ್ರು ಮಾಡೋ ಕೆಲಸ ನಾವೇನು ಮಾಡೋಣ ಸಾರ್, ನಾವೇನು ಮಾಡೋಕ್ಕಾಗತ್ತೆ, ಅದು ದೊಡ್ಡ ದೊಡ್ಡ ಡಿಸಿಷನ್ನು ರೀ, ಕಾನೂನು ಹೇಳ್ರಿ, ದೊಡ್ಡ ದೊಡ್ಡ ಡಿಸಿಷನ್, ನಾವೇನು ಮಾಡೋಕ್ಕಾಗಲ್ಲ ಸರ್, ಅವರೇ ಮಾಡ್ತಾಯಿದ್ದಾರೆ, ನಮ್ಮದೇನು ಮಾಡೋಕ್ಕಾಗಲ್ಲ. ಅಂದರೆ ಹೆಸರಿಗೆ ವೈಟ್ ಟಾಪಿಂಗ್, ಒಳಗೆಲ್ಲವೂ ಕೂಡ ಬ್ಲಾಕ್ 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 ಟಾಪಿಂಗ್. ಏನಾಗುತ್ತೋ ಗೊತ್ತಿಲ್ಲ. ಇದು ಅಧಿಕಾರಿಗಳು ಬಂದ ನಂತರ ನಡೆದ ಚಟುವಟಿಕೆಗಳ ಸಂಪೂರ್ಣ ವಿವರ ನಿಮ್ಮ ಗಮನಕ್ಕೆ ಕೊಡೋದ್ರೊಳಗೆ ನಮ್ಮ ದುರಾದೃಷ್ಟವೋ ಏನೋ ಗೊತ್ತಿಲ್ಲ. ಕ್ಯಾಮ್ರಾ ಪ್ಯಾಕ್ ಮಾಡಿ ಮುಗಿಸು ಆದಮೇಲೆ ಸಂಬಂಧಿಸಿದ ಗುತ್ತಿಗೆದಾರರು ಬಂದರು. ಗುತ್ತಿಗೆದಾರರ ಬಳಿ ಒಂದಷ್ಟು ಚರ್ಚೆಗಳನ್ನು ಮಾಡುವ ಸಂದರ್ಭದೊಳಗೆ ಸ್ಥಳೀಯ ವಾರ್ಡ್ ಅಧ್ಯಕ್ಷರ ಮೇಲೆ ಸಾಕಷ್ಟು ಹರಿಹಾಯ್ದು ಬಿಟ್ರು ಅವರು. ನಾನು ಆ ಹೆಸರು, ಯಾವ ಬ್ಲಾಕು, ಯಾವ ವಾರ್ಡು, ಯಾವ ಇದು ಅಂತ ಹೇಳಕ್ಕೆ ಹೋಗೋದಿಲ್ಲ. ಆ ವಾರ್ಡ್ ಅಧ್ಯಕ್ಷರ ಮೇಲೆ ಹರಿಹಾಯ್ದರು. ನಾನು ಕ್ಯಾಮ್ರಾ ತೆಗೆಸಿ ರೆಕಾರ್ಡ್ ಮಾಡಬೇಕು ಅನ್ನೋಷ್ಟೊತ್ತಿಗೆ ನಮ್ಮ ಆರಿಫ್ರವ್ರು ಏನು ಮಾಡಿದ್ರು, ಬೇಡ ಬೇಡ, ಚರ್ಚೆಗೆ ಹೋಗಬೇಡಿ, ಒಳ್ಳೇದಲ್ಲ, ಲೋಕಲ್ ಪಾಲಿಟಿಕ್ಸ್ ಸ್ಟಾಪ್, ಬನ್ನಿ ಅರ್ಜೆಂಟ್ ಮೀಟಿಂಗ್ ಅಂತ ಕರ್ಕೊಂಡು ಹೋಗ್ಬಿಟ್ರು. ಅವ್ರ ಹೆಸರು ಇನ್ನೆಷ್ಟರ ಮಟ್ಟಿಗೆ ಇದ್ದಿತ್ತು ಲೆಕ್ಕ ಹಾಕ್ರಿ. ವೈಟ್ ಟಾಪಿಂಗಲ್ಲಿಯೂ ಕೂಡ ಪೀಕುವ ಮಂದಿ ಇದ್ದಾರೆ ಅನ್ನುವಂಥದ್ದು ಜಗ್ಗಜಾಹೀರು ಮಾಡುವಂಥ ಅವಕಾಶವನ್ನು ನಾವು ಕಳ್ಕೊಂಡು ಬಿಟ್ವಿ. ಒಂದು 5 ನಿಮಿಷ ಕ್ಯಾಮ್ರಾ ಪ್ಯಾಕ್ ಮಾಡದೆ ಹೋಗಿದ್ದಿದ್ರೆ ಅವರು ಅವ್ಯವಹಾರವನ್ನು ಲೀಕ್ ಮಾಡ್ಬೋದಾಗಿತ್ತು. ಆಗಲಿಲ್ಲ, ಇರಲಿ. ಒಟ್ಟಾರೆಯಾಗಿ ವೈಟ್ ಟಾಪಿಂಗ್ ಅಧಿಕಾರಿಗಳಿಂದ ವೀಕ್ಷಣೆ ಎಲ್ಲವೂ ಓಕೆ. ಪ್ರಶ್ನೆ ಯಾಕೆ ಅನ್ನುವಂಥದ್ದು ನಿಮ್ಮ ಗಮನಕ್ಕೆ ತರ್ತಾ ಇದ್ದೇನೆ. ಕದರಪ್ಪ ಕರೆದ್ರೆ ಎಲ್ಲ ಅಧಿಕಾರಿಗಳು ಬರ್ತಾರೆ, ಬೇರೆ ಇಲ್ಲಿ ಯಾವ ನಾಯಕರಿಲ್ಲವೇ, ನಿಮ್ಮಷ್ಟು ನೀವೇ ಪ್ರಶ್ನೆ ಮಾಡ್ಕೊಳ್ಳಿ, ನಮಗೆ ಸಂಬಂಧ ಇಲ್ಲ ಅಂತ ಹೇಳ್ತಾ ಮತ್ತೆ ವಿಶೇಷ ವರದಿ, ವಿಶೇಷ ಮಾಹಿತಿಯನ್ನು ಹೊತ್ತು ಬರ್ತಾನೆ. ನಮಸ್ಕಾರ.